ಅಂಧಭಕ್ತರ ಪಾಲಿನ ವಿಶ್ವಗುರು, ಈ ದೇಶದ ಘನವೆತ್ತ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂದೂ ಮಾತಾಡದ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಯಾಕೆ? ಅದಾನಿ ಅಂಬಾನಿಯ ವಿಚಾರ ಮಾತಾಡ್ತಾರೆ. ರಾಹುಲ್ ಗಾಂಧಿಗೆ ಅದಾನಿ ಅಂಬಾನಿಯವರೇ ಕಪ್ಪು ಹಣವನ್ನ ಟೆಂಪೋದಲ್ಲಿ ಕೊಟ್ಟು ಬಂದಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ. ಸ್ಯಾಮ್ ಪಿತ್ರೋಡಾ ಮಾಡಿದಂತಹ ಗಂಭೀರ ಆರೋಪವನ್ನ ತಿರುಚಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಬಣ್ಣವನ್ನು ಕೂಡ ಇವರ ರಾಜಕೀಯ ತೆವಲಿಗೆ ಬಳಸ್ಕೊಳ್ತಿದ್ದಾರೆ. ಇವೆಲ್ಲವನ್ನು ಕೂಡ ಮೋದಿಯವರು ಯಾಕೆ ಮಾಡ್ತಿದ್ದಾರೆ? ಬಹುದೊಡ್ಡ ಸುಳಿವನ್ನ ಮೋದಿಯವರೇ ಕೊಡ್ತಿದ್ದಾರಾ NDA ಸೋಲ್ಬಹುದು ಅನ್ನುವಂಥದ್ದನ್ನ? ಪ್ರಧಾನಿ ಮೋದಿಯವರನ್ನ ಅತಿಯಾಗಿ ಪ್ರೀತಿಸುವಂತ ಅವರಿಗೆ ಬೇಸರ ಆಗಬಹುದು, ಅವರ ಅಂಧಭಕ್ತರಿಗೆ ಉರಿ ತರಿಸಬಹುದು, ಅಥವಾ ಮೋದಿಯ ಭಜನೆ ಮಾಡುವಂತಹ ಗೋಧಿ ಮಾಧ್ಯಮಗಳು ಇನ್ನು ಮುಂದೆ ಆ ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಇಲ್ಲದಿರುವಂತಹ ವಾತಾವರಣ ಸೃಷ್ಟಿಯಾಗಬಹುದು. ಯಾಕಂದ್ರೆ ಕಳೆದ 5 ದಿನಗಳಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕುಸಿತ ಅಸ್ವಾಭಾವಿಕವಾಗಿ ವ್ಯಾಪಕವಾಗಿ ಕುಸಿತವನ್ನ ಕಾಣ್ತಾ ಇದೆ. ಯಾರೋ ಬೀದಿಯಲ್ಲಿ ರಾಜಕಾರಣ ಮಾಡುವಂತವನು ಧರ್ಮದ ಆಧಾರದ ರಾಜಕಾರಣವನ್ನು ಒಪ್ಪಬಹುದು. ಅರೆ, ಹಣವನ್ನ ಹೂಡಿಕೆ ಮಾಡುವಂತಹ ಯಾರೇ ಆಗಿರ್ಲಿ ಅವನು ದಡ್ಡನಾಗಿರೋದಿಲ್ಲ, ಬುದ್ಧಿವಂತನಾಗಿರ್ತಾನೆ. ಅವನು ಯಾವಾಗ್ಲೂ ಕೂಡ ತನಗೆ ಬರುವಂತಹ ಲಾಭವನ್ನಷ್ಟೇ ನೋಡ್ತಿರ್ತಾನೆ. ಆ ಕಾರಣಕ್ಕೋಸ್ಕರನೇ ಯಾವ ಮೋದಿಯವರನ್ನ ಹೂಡಿಕೆದಾರರು, ಉದ್ಯಮಪತಿಗಳು ದೇವರು ಅಂತ ಕಂಡುಕೊಂಡಿದ್ರು ಅವರೇ ಸ್ಪಷ್ಟವಾದ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಕಳೆದ 5-6 ದಿನಗಳಿಂದ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಅಸ್ವಾಭಾವಿಕವಾಗಿ ವ್ಯಾಪಕ ರೀತಿಯಲ್ಲಿ ಕುಸಿತ ಕಾಣ್ತಿದೆ. ಕಳೆದ ಶುಕ್ರವಾರದಿಂದ ಆರಂಭವಾಗಿ ಇಲ್ಲಿಯ ತನಕ ಪಾತಾಳಕ್ಕೆ ಕುಸಿತಾ ಇದೆಯೇ ವಿನಃ ಮೇಲಕ್ಕೆ ಏಳ್ತಾ ಇಲ್ಲ. ಬಹುಪಾಲು ಷೇರು ಮಾರುಕಟ್ಟೆಯ ಭವಿಷ್ಯವನ್ನು ಹೇಳುವಂತಹ ಏನ್ ಎಕ್ಸ್ಪರ್ಟ್ಸ್ ಇದ್ದಾರೆ ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಕೆಲವಾರು ಷೇರುಗಳ ಮೇಲೆ ನೀವು ಹಣವನ್ನ ಇಟ್ಟಿದ್ರೆ ಅದನ್ನ ವಾಪಸ್ ತಗೊಳ್ಳಿ, 90% ಕುಸಿತ ಕಾಣುತ್ತೆ. ಯಾಕಂದ್ರೆ BJP ಸೋಲುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಏನೆಲ್ಲ ಕಾರಣಗಳಿರಬಹುದು ಇದಕ್ಕೆ? ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರಿಂದ ಬಂಡವಾಳ ಹಿಂತೆಗೆತ ಆಗ್ತಾ ಇದೆ, ವೊಲಟಾಲಿಟಿ ಇಂಡೆಕ್ಸ್ ಹೆಚ್ಚಳ ಆಗ್ತಾ ಇದೆ, ಅಮೆರಿಕದ ಡಾಲರ್ ಬೆಲೆ ಹೆಚ್ಚಾಗ್ತಾ ಇದೆ, ಅಮೆರಿಕದ ಟ್ರೆಷರಿ ಮೌಲ್ಯ ಹೆಚ್ಚಾಗ್ತಾ ಇದೆ, ಭಾರತೀಯ ಕಾರ್ಪೊರೇಟ್ ವಲಯ ನಿರಾಶಾದಾಯಕವಾಗಿ ತ್ರೈಮಾಸಿಕ ವರದಿ ಮೊದಲಾದ ಕಾರಣಗಳಿಂದಾಗಿ ಷೇರು ಮಾರುಕಟ್ಟೆ ಕುಸಿತಾ ಇದೆ. ಇದಕ್ಕಿಂತಲೂ ಮಿಗಿಲಾಗಿ BJPಯ 400 ಫಾರ್ ಸ್ಲೋಗನ್ ಇದೆಯಲ್ಲ, ಆ ಸ್ಲೋಗನ್ನೇ ಫ್ಲಾಪ್ ಆಗುತ್ತೆ ಅನ್ನುವಂಥದ್ದು ಬಹುಮುಖ್ಯ ಸಂದೇಶ. ಇದರ ಜೊತೆಯಲ್ಲಿ ನಿಮಗೆ ಅಚ್ಚರಿ ಎನ್ನಿಸಬಹುದು, NDTV ಪಶ್ಚಿಮ ಬಂಗಾಳದ ಬಹುಮುಖ್ಯ ಪ್ರಕರಣ ಆಗಿದ್ದಂತಹ ಸಂದೇಶ್ ಖಾಲಿ ಪ್ರಕರಣ BJP ಪ್ರೇರಿತ ಪ್ರಕರಣ ಅನ್ನುವಂತಹ ಸತ್ಯವನ್ನ ಬಟಾಬೈಲು ಮಾಡಿದೆ. ಇವರು ಕೂಡ ಮೋದಿಯ ಭಜನೆ ಮಾಡ್ತಿದ್ರು. ಆಜ್ ತಕ್ ಮೋದಿ ಅವರ ಭಾಷಣಗಳನ್ನ ಫ್ಯಾಕ್ಟ್ ಚೆಕ್ ಮಾಡ್ತಿದೆ, ಇವರು ಕೂಡ ಮೋದಿಯ ಭಜನೆ ಮಾಡ್ತಿದ್ರು.
ಜಿ ನ್ಯೂಸ್ ಮೋದಿ ಅವರ ಭಾಷಣಗಳ ಪ್ರಸಾರವನ್ನೇ ನಿಲ್ಲಿಸಿದೆ. ಖುದ್ದು ಮೋದಿ ಅವರು ಕೂಡ ಇದೀಗ ವಿಚಲಿತರಾದಂತೆ ಕಾಣ್ತಿದ್ದಾರೆ. ಸಾಕ್ಷಾತ್ ಭಾರತೀಯ ಷೇರು ಮಾರುಕಟ್ಟೆಗಳೇನೆ ಸ್ಪಷ್ಟ ಸಂದೇಶ ರವಾನಿಸ್ತಿವೆ. ಯಾಕಂದ್ರೆ ಅಲ್ಲಿ ದಡ್ರಿಲ್ಲ, ಯಾವುದೋ ಒಂದು ಬಣ್ಣದ ಶಾಲು ಹಾಕೊಂಡು ಧರ್ಮಾಧಾರಿತ ರಾಜಕಾರಣ ಮಾಡುವಂತಹ ಪುಡಾರಿಗಳಲ್ಲಿಲ್ಲ, ಬದಲಾಗಿ ಅಲ್ಲಿರುವಂತವರು ಬುದ್ಧಿವಂತರು.